Hi friends, welcome to Viji's creative world YouTube channel. ಇವತ್ತಿನ ರೆಸಿಪಿ ಬಾಳೆದಿಂಡಿನ ದೋಸೆ. ಬಾಳೆದಿಂಡು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ಫೈಬರ್ ಅಂಶ ತುಂಬಾ ಜಾಸ್ತಿ ಇರುತ್ತೆ. ಹಾಗೆ ನಮ್ಮ ಫೈಬರ್ ಅಂಶ ಹೆಚ್ಚಿಗೆ ಇರುವಂಥ ಫುಡ್ನ ತಗೊಳ್ಳೋದ್ರಿಂದ ನಮ್ಮ ಡೈಜೆಷನ್ಗೆ ತುಂಬಾ ಒಳ್ಳೆಯದು. ಹಾಗೆ ಯಾರ್ಯಾರು ವೆಯ್ಟ್ ಲಾಸ್ ಮಾಡಬೇಕು ಅಂತ ಅನ್ಕೋತಾ ಇದ್ದೀರೋ ಅವರೆಲ್ಲರೂ ಸಹ ಈ ಬಾಳೆದಿಂಡಿನ ನಿಮ್ಮ ಡಯಟ್ನಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಬಾಳೆದಿಂಡಿನ ಜೊತೆಗೆ ಮೊಳಕೆ ಬರೆಸಿರುವಂಥ ಹೆಸರು ಕಾಳನ್ನು ಸಹ ಬಳಸಿದ್ದೀನಿ. ಸೊ ಮೊಳಕೆ ಬರೆಸಿರುವಂಥ ಹೆಸರು ಕಾಳು ಅಷ್ಟೇ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಖಂಡಿತವಾಗ್ಲೂ ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ. ಇವಾಗಂತೂ ಬಾಳೆದಿಂಡು ಸೂಪರ್ ಮಾರ್ಕೆಟಲ್ಲಿ ಆರಾಮಾಗಿ ಸಿಗುತ್ತೆ. ಎಲ್ಲರೂ ತೊಗೊಂಬಂದು ಖಂಡಿತವಾಗ್ಲೂ ಈ ರೆಸಿಪಿನ ಟ್ರೈ ಮಾಡಿ. ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಈ ರೆಸಿಪಿನ ಶೇರ್ ಮಾಡಿ. ಯಾರ್ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಮತ್ತೆ ತಡ ರೆಸಿಪಿನ ಶುರು ಮಾಡೋಣ. ಈ ದೋಸೆ ಮಾಡೋದಕ್ಕೆ ಇಲ್ಲಿ ಅರ್ಧ ಚಮಚದಷ್ಟು ಮೆಂತ್ಯ, ಹಾಗೆಯೇ 1 ಕಪ್ಪಾಗೋಷ್ಟು ಅಕ್ಕಿನ ತಗೊಂಡು ನಾನು ಚೆನ್ನಾಗಿ ಒಂದು 2ರಿಂದ 3 ಸಲ ತೊಳ್ಕೊಂಡು ಆ ನಂತರ ಇದು ಮುಳುಗುವಷ್ಟು ನೀರು ಹಾಕಿ 3ರಿಂದ 4 ಗಂಟೆಗಳ ಕಾಲ ನೆನೆಸ್ಕೋತಾ ಇದ್ದೀನಿ. ಈ ದೋಸೆ ಮಾಡೋದಕ್ಕೆ ನಾವು ದೋಸೆ ಹಿಟ್ಟನ್ನು ಫರ್ಮೆಂಟ್ ಮಾಡೋದೆಲ್ಲ ಏನೂ ಬೇಕಾಗಿಲ್ಲ, ಜಸ್ಟ್ ಅವಾಗ ತಾನೇ ರುಬ್ಬಿ ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ನೋಡಿ, ಅಕ್ಕಿನ ನಾನು ತೊಳೆದು 3ರಿಂದ 4 ಗಂಟೆಗಳ ಕಾಲ ನೆನೆಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ಬಾಳೆ ದಿಂಡನ್ನು ಕಟ್ ಮಾಡ್ಕೋಬೇಕು. ಬಾಳೆ ದಿಂಡನ್ನು ಕಟ್ ಮಾಡಿದ ತಕ್ಷಣ ನಾವು ಈ ಥರ ನಿಂಬೆಹಣ್ಣು ಹಿಂಡಿರುವಂಥ ನೀರು ಅಥವಾ ಮಜ್ಜಿಗೆ ಹಾಕಿರೋ ನೀರಿಗೆ ಹಾಕಿ ಇಡಬೇಕಾಗುತ್ತೆ ಬಾಳೆ ದಿಂಡಿನ ಪೀಸ್ಗಳನ್ನ, ಇಲ್ಲಾಂದರೆ ಅದು ತುಂಬಾ ಕಪ್ಪಗಾಗ್ಬಿಡುತ್ತೆ. ಹಾಗಾಗಿ ನಾನು ಒಂದು ಬೌಲ್ಗೆ ನೀರು ಹಾಕಿ ಒಂದು ಅರ್ಧ ನಿಂಬೆಹಣ್ಣನ್ನು ಅದಕ್ಕೆ ಹಿಂಡ್ಕೊಂಡು ಇಟ್ಕೋತಾ ಇದ್ದೀನಿ. ಇವಾಗ ಇಲ್ಲಿ ಬಾಳೆ ದಿಂಡನ್ನು ತೊಗೊಂಡಿದ್ದೀನಿ ನಾನು. ಆ ಬಾಳೆ ದಿಂಡಲ್ಲಿ ಮಧ್ಯದಲ್ಲಿರುವಂಥ ಭಾಗ ಮಾತ್ರ ನಮಗೆ ಬೇಕಾಗುತ್ತೆ. ಹಾಗೆ ಔಟರ್ ಲೇಯರ್ ನಾನು 3 ಲೇಯರ್ನ ತೆಕ್ಕೋತಾ ಇದ್ದೀನಿ ಕಟ್ ಮಾಡಿ. ನೋಡಿ, ಈ ಥರ ಪದ್ರ ಪದ್ರವಾಗಿ ಬರುತ್ತೆ ನಮಗೆ. ಅದನ್ನು ತೆಕ್ಕೊಂಡು ಮಧ್ಯದಲ್ಲಿರುವಂಥ ಭಾಗನ ಮಾತ್ರ ನಾವು ಕುಕ್ಕಿಂಗ್ಗೆ ಬಳಸ್ಕೋಬೇಕು. ನೋಡಿ, ಇವಾಗ ನಾನು ಈ ಮಧ್ಯದ ಪಾರ್ಟನ್ನು ಕಟ್ ಮಾಡ್ಕೋತೀನಿ. ಫಸ್ಟು ನಾವು ಸಣ್ಣ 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 ಸರ್ಕಲ್ಗಳಾಗಿ ಕಟ್ ಮಾಡ್ಕೋಬೇಕು. ನಾವು ಕಟ್ ಮಾಡಬೇಕಾದ್ರೆ ಅಲ್ಲಿ ನಮಗೆ ನಾರು ಥರ ಬರುತ್ತೆ. ಆ ನಾರನ್ನು ನಾವು ಈ ಥರ ಬೆರಳಿಂದ ಈ ಥರ ಸುತ್ಕೊಂಡು ಸುತ್ಕೊಂಡು ತೆಕ್ಕೋಬೇಕಾಗತ್ತೆ. ಪ್ರತಿಯೊಂದು ಸಲ ಕಟ್ ಮಾಡಿದಾಗಲೂ ನಮಗೆ ನಾರಿನ ಅಂಶ ಬರುತ್ತೆ. ಅದನ್ನೆಲ್ಲ ತೆಗೆದು ಆನಂತರ ನಾವು ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡಿ ನಾವು ನಿಂಬೆಹಣ್ಣು ಹಾಕಿ ಇಟ್ಟಿದ್ದಂತಹ ನೀರಿಗೆ ಹಾಕೋಬೇಕಾಗತ್ತೆ. ನೋಡಿ, ಇವಾಗ ನಾನು ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡಿಕೊಂಡು, ನಾವು ಹೇಗಿದ್ರೂ ಮಿಕ್ಸರ್ ಜಾರ್ಗೆ ರುಬ್ಬೋದ್ರಿಂದ ಸ್ವಲ್ಪ ದಪ್ಪನೇ ಕಟ್ ಮಾಡಿದ್ರು ನಡೆಯುತ್ತೆ. ಎಲ್ಲ ಪೀಸ್ಗಳನ್ನೂ ಇಮಿಡಿಯೇಟಾಗಿ ನಿಂಬೆಹಣ್ಣು ಹಾಕಿರುವಂಥ ನೀರಿಗೆ ಹಾಕಿ ಇಟ್ಕೋಬೇಕು. ನೋಡಿ, ನಾನು ಎಲ್ಲವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಬಾಳೆ ದಿಂಡನ್ನೆಲ್ಲ ನಾನು. ಇವಾಗ ಫಸ್ಟೇ ನೆನೆಸಿದಂತಹ ನೀರು ಹಾಗೆಯೇ ಮೊಳಕೆ ಬರ್ಸಿರುವಂಥ ಹೆಸರು ಕಾಳನ್ನು ತಗೋತಾ ಇದ್ದೀನಿ. ನಾನು ತೋರಿಸ್ತಾ ಇರುವಂಥ ಕಪ್ಪಲ್ಲಿ 1 ಕಪ್ ಆಗೋಷ್ಟು ಅಕ್ಕಿ ತೊಗೊಂಡಿದ್ದೆ. ಹಾಗೆಯೇ 1 ಕಪ್ ಆಗೋಷ್ಟು ಮೊಳಕೆ ಕಾಳನ್ನು ತಗೋತೀನಿ. ಹಾಗೆ 2 ಕಪ್ ಆಗೋಷ್ಟು ನಾನು ಕಟ್ ಮಾಡಿಟ್ಟಿರುವಂಥ ಬಾಳೆ ದಿಂಡನ್ನು ತಗೊಂಡು ರುಬ್ಕೋಬೇಕು. ನೋಡಿ, ನಾನು ನೆನೆಸಿದಂತಹ ನೀರನ್ನು ಅಕ್ಕಿನೆಲ್ಲ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಮೊಳಕೆ ಬರ್ಸಿರುವಂತಹ ಹೆಸರು ಕಾಳನ್ನು ಹಾಕ್ಕೊಂಡಿದ್ದೀನಿ. ಜೊತೆಗೆ ಕಟ್ ಮಾಡಿಟ್ಟಿದ್ದಂತಹ ಬಾಳೆ ದಿಂಡನ್ನು ಸಹ ಇಲ್ಲಿ ಸೇರಿಸ್ಕೋತಾ ಇದ್ದೀನಿ.
2 ಬೌಲಷ್ಟು ಬಾಳೆದಿಂಡು, ಹಾಗೆ 1 ಬೌಲು ಅಕ್ಕಿ, 1 ಬೌಲು ಮೊಳಕೆ ಬರಿಸಿರುವಂಥ ಹೆಸರು ಕಾಳು. ನೀವಿಲ್ಲಿ ಬೇಕಿದ್ರೆ ಫ್ರೆಶ್ ಆಗಿ ತುರಿದಿರುವಂಥ ತೆಂಗಿನಕಾಯಿನೂ ಸೇರಿಸ್ಕೊಂಡು ಈ ದೋಸೆಗೆ ಹಾಕ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಆವಾಗ ನಮಗೆ ಕಲರ್ ಈ ಥರ ಚೇಂಜ್ ಆಗೋದಿಲ್ಲ. ನೋಡಿ, ನಾನು ಹೆಸರು ಕಾಳು, ಅಕ್ಕಿ ಹಾಗೆಯೇ ಬಾಳೆದಿಂಡು ಮೂರನ್ನು ರುಬ್ಬಿ ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ಹಾಕಿದ್ರೆ ಈ ಥರ ಸ್ವಲ್ಪ ಕಲರ್ ಡಾರ್ಕ್ ಆಗೋದು ಕಡಿಮೆ ಆಗುತ್ತೆ. ನಾನಿಲ್ಲಿ ತೆಂಗಿನಕಾಯಿನ ಸ್ಕಿಪ್ ಮಾಡಿದ್ದೀನಿ. ನೋಡಿ, ಚೆನ್ನಾಗಿ ಒಂದ್ಸಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಬ್ಯಾಟರ್ ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತಾ ಇದೆ ನನಗೆ. ಹಾಗಾಗಿ ನಾನು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇನ್ನೂ ಒಂದು ಸ್ವಲ್ಪ ತೆಳು ಮಾಡ್ಕೋತಾ ಇದ್ದೀನಿ. ದೋಸೆ ಹಾಕೋ ಹದಕ್ಕೆ ಮಾಡ್ಕೋತಾ ಇದ್ದೀನಿ ದೋಸೆ ಬ್ಯಾಟರ್ನ. ಚೆನ್ನಾಗಿ ಒಂದ್ಸಲಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಸೇರಿಸ್ಕೋತಾ ಇದ್ದೀನಿ. ಇವಾಗ ಇದನ್ನು ಒಂದು 5ರಿಂದ 10 ನಿಮಿಷ ಹಾಗೆ ಮುಚ್ಚಿಟ್ಬಿಡಬೇಕು. ನೋಡಿ, ಇವಾಗ ಮೇಲ್ಗಡೆ ಸ್ವಲ್ಪ ಕಪ್ಪಾಗಿರುತ್ತೆ ಕಲರ್ ಅಷ್ಟೇ, ಬಟ್ ನಾವು ನೀಟಾಗಿ ಒಂದ್ಸಲಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ದೋಸೆ ಹಿಟ್ಟು ಚೆನ್ನಾಗಿ ರೆಡಿಯಾಗುತ್ತೆ ದೋಸೆ ಹಾಕೋದಕ್ಕೆ. ತವಾನ ಬಿಸಿಗಿಟ್ಕೊಂಡು ನಾವು ನಾರ್ಮಲ್ ದೋಸೆ ಹೇಗೆ ಹಾಕ್ತೀವೋ ಆ ರೀತಿ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಎರಡು ಕಡೆ ಚೆನ್ನಾಗಿ ಬೇಯಿಸಿ ತೆಗೆದ್ರೆ ನಮ್ಮ ರುಚಿಯಾದ ಹಾಗೆಯೇ ಆರೋಗ್ಯದಾಯಕವಾದಂತಹ ಬಾಳೆದಿಂಡಿನ ದೋಸೆ ರೆಡಿಯಾಗುತ್ತೆ. ವೆಯ್ಟ್ ಲಾಸ್ ಮಾಡಬೇಕು ಅಂದ್ಕೊಂಡಿರೋರು ಅಥವಾ ಕಿಡ್ನಿ ಸ್ಟೋನ್ಸ್ ಇರೋರೆಲ್ಲರೂ ಸಹ ಈ ಥರ ಬಾಳೆದಿಂಡಿನ ರೆಸಿಪಿಗಳನ್ನ ಟ್ರೈ ಮಾಡಿದ್ರೆ ರೆಗ್ಯುಲರಾಗಿ ಅವ್ರ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳೋದ್ರಿಂದ ಅವರ ಎಲ್ಲ ಸಮಸ್ಯೆಗಳು ಸಹ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ನೀವು ಸಹ ಒಂದ್ಸಲಿ ಟ್ರೈ ಮಾಡಿ. ಆ ಥರ ಸಮಸ್ಯೆಗಳು ಇಲ್ಲದೇ ಇರೋರು ಸಹ ಈ ಥರ ರೆಸಿಪಿಗಳನ್ನ ತಿನ್ಬೋದು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೋಡಿ, ನಾನು ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಂದು ಲಿಡ್ನ ಕ್ಲೋಸ್ ಮಾಡಿ ನೀಟಾಗಿ ಎರಡೂ ಕಡೆ ಚೆನ್ನಾಗಿ ಬೇಯಿಸಿ ತೆಕ್ಕೋತಾ ಇದ್ದೀನಿ. ಇವಾಗ ದೋಸೆನ ಬಿಸಿ ಬಿಸಿಯಾಗಿ ಸರ್ವ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ತಣ್ಣಗಾದ್ಮೇಲೆ ಇದು ನಿಮಗೆ ಸ್ವಲ್ಪ ಟೇಸ್ಟು ಕಡಿಮೆ ಅಂತ ಅನಿಸುತ್ತೆ. ಹಾಗಾಗಿ ಆದಷ್ಟು ಬಿಸಿ ಬಿಸಿಯಾಗಿ ಸರ್ವ್ ಮಾಡಿ ಇದನ್ನು, ತುಂಬ ರುಚಿಯಾಗಿರುತ್ತೆ. ನಿಧಾನಕ್ಕೆ ಕಡಿಮೆ ಊರಿನಲ್ಲಿ ಎರಡೂ ಕಡೆ ನಾವು ಬೇಯಿಸಿ ತೆಗಿಬೇಕಾಗುತ್ತೆ. ಯಾಕಂದರೆ ಮೊಳಕೆ ಕಾಳು ಹಾಗೆ ಬಾಳೆ ದಿಂಡನ್ನೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ಮೀಡಿಯಮ್ ಉರಿನಲ್ಲಿ ಎರಡೂ ಕಡೆ ಈ ಥರ ನೀಟಾಗಿ ಕೆಂಪಾಗೋವರೆಗೂ ರೋಸ್ಟ್ ಮಾಡಿ ತೆಕ್ಕೋಬೇಕು. ನೋಡಿ, ಬಾಳೆ ದಿಂಡಿನ ದೋಸೆ ರೆಡಿಯಾಗಿದೆ. ನಾನಿವತ್ತು ದಿನ ತೆಂಗಿನಕಾಯಿ ಚಟ್ನಿ ಜೊತೆ ಸರ್ವ್ ಮಾಡಿದೆ ಫ್ರೆಂಡ್ಸ್. ನೋಡಿದ್ರಲ್ಲ, ರೆಸಿಪಿ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.